ನಮಸ್ಕಾರ ಸ್ನೇಹಿತರೆ, BRS Kannada YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲನೇ ಪ್ರಶ್ನೆ, ಗಾಂಧೀಜಿಯವರಿಗೆ ಮಹಾತ್ಮ ಎಂಬ ಬಿರುದನ್ನು ನೀಡಿದವರು ಯಾರು? ಆಯ್ಕೆಗಳು: A Rabindranath Tagore, B Gopalakrishna Gokhale, C Jawaharlal Nehru, D Balagangadhara Tilak. ಸರಿಯಾದ ಉತ್ತರ ರವೀಂದ್ರನಾಥ ಟ್ಯಾಗೋರ್. ಮುಂದಿನ ಪ್ರಶ್ನೆ, ಸಂಗೊಳ್ಳಿ ರಾಯಣ್ಣ ಯಾವ ಜಿಲ್ಲೆಗೆ ಸೇರಿದವರು? ಆಯ್ಕೆಗಳು: A Chitradurga, B Belagavi, C Shivamogga, D Dharwad. ಸರಿಯಾದ ಉತ್ತರ ಬೆಳಗಾವಿ. ಮುಂದಿನ ಪ್ರಶ್ನೆ, ಇಮ್ಮಡಿ ಪುಲಿಕೇಶಿಯ ಆಸ್ಥಾನಕ್ಕೆ ಭೇಟಿ ನೀಡಿದ ಚೀನಿ ಯಾತ್ರಿಕ ಯಾರು? ಆಯ್ಕೆಗಳು: A Megasthenes, C Fahien, C Itsing, D Hiuen Tsang. ಸರಿಯಾದ ಉತ್ತರ ಹ್ಯೂಯನ್ ಸಾಂಗ್. ಮುಂದಿನ ಪ್ರಶ್ನೆ, ಸಂವಿಧಾನ ರಚನಾ ಸಭೆಯ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದವರು ಯಾರು? ಆಯ್ಕೆಗಳು: A doctor B R Ambedkar, B Jawaharlal Nehru, C C Rajagopalachari, D doctor Rajendra Prasad. ಸರಿಯಾದ ಉತ್ತರ ಡಾಕ್ಟರ್ BR Ambedkar. ಮುಂದಿನ ಪ್ರಶ್ನೆ, ವಾಸ್ಕೋಡಿಗಾಮ ಸಮುದ್ರದ ಮೂಲಕ ಭಾರತಕ್ಕೆ ಕಾಲಿಟ್ಟ ವರ್ಷ ಯಾವುದು? ಆಯ್ಕೆಗಳು: ಎ 1498, ಬಿ 1425, ಸಿ 1500, ಡಿ 1598. ಸರಿಯಾದ ಉತ್ತರ 1498. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಶ್ರೀಗಂಧವನ್ನು ಉತ್ಪಾದಿಸುವ ರಾಜ್ಯ ಯಾವುದು? ಆಯ್ಕೆಗಳು: A Kerala, B Tamil Nadu, C Andhra Pradesh, D Karnataka. ಸರಿಯಾದ ಉತ್ತರ ಕರ್ನಾಟಕ. ಮುಂದಿನ ಪ್ರಶ್ನೆ, ನಾಥೂರಾಮ್ ಗೋಡ್ಸೆ ಗಾಂಧೀಜಿಯವರನ್ನು ಗುಂಡಿಟ್ಟು ಕೊಂದ ದಿನ ಯಾವುದು? ಆಯ್ಕೆಗಳು: ಎ 1948 ಜನವರಿ 13, ಬಿ 1948 ಜನವರಿ 22, ಸಿ 1948 ಜನವರಿ 26, ಡಿ 1948 ಜನವರಿ 30.
ಸರಿಯಾದ ಉತ್ತರ 1948 ಜನವರಿ 30. ಮುಂದಿನ ಪ್ರಶ್ನೆ, ಕಪ್ಪು ಮಣ್ಣು ಯಾವ ಬೆಳೆಯನ್ನು ಬೆಳೆಯಲು ಸೂಕ್ತವಾಗಿದೆ? ಆಯ್ಕೆಗಳು: ಎ ಸೆಣಬು, ಬಿ ಭತ್ತ, ಸಿ ಹತ್ತಿ, ಡಿ ಗೋಧಿ. ಸರಿಯಾದ ಉತ್ತರ ಹತ್ತಿ. ಮುಂದಿನ ಪ್ರಶ್ನೆ, ತಾಳಿಕೋಟೆ ಕದನದಿಂದ ಈ ಕೆಳಗಿನ ಯಾವ ಸಾಮ್ರಾಜ್ಯ ಪತನವಾಯಿತು? ಆಯ್ಕೆಗಳು: A Maurya, B Chalukya, C Vijayanagara, D ಮೊಘಲರ ಸಾಮ್ರಾಜ್ಯ. ಸರಿಯಾದ ಉತ್ತರ ವಿಜಯನಗರ ಸಾಮ್ರಾಜ್ಯ. ಮುಂದಿನ ಪ್ರಶ್ನೆ, ವಿಶ್ವನಾಥನ್ ಆನಂದ್ರವರು ಯಾವ ಕ್ರೀಡೆಗೆ ಹೆಸರುವಾಸಿಯಾಗಿದ್ದಾರೆ? ಆಯ್ಕೆಗಳು: A badminton, B cricket, C chess, D tennis. ಸರಿಯಾದ ಉತ್ತರ ಚೆಸ್. ಮುಂದಿನ ಪ್ರಶ್ನೆ, 1893ರಲ್ಲಿ ಚಿಕಾಗೋದಲ್ಲಿ ನಡೆದ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾರತವನ್ನು ಪ್ರತಿನಿಧಿಸಿದವರು ಯಾರು? ಆಯ್ಕೆಗಳು: ಎ ರಾಮಕೃಷ್ಣ ಪರಮಹಂಸರು, B Swami Vivekananda, C Swami Dayananda Saraswati, D Dadabhai Naoroji. ಸರಿಯಾದ ಉತ್ತರ ಸ್ವಾಮಿ ವಿವೇಕಾನಂದ. ಮುಂದಿನ ಪ್ರಶ್ನೆ, ಮನುಷ್ಯನ ದೇಹದ ಸಾಮಾನ್ಯ ಉಷ್ಣತೆ ಎಷ್ಟಿರುತ್ತದೆ? ಆಯ್ಕೆಗಳು: ಎ 37 ಡಿಗ್ರಿ ಫ್ಯಾರನ್ಹೀಟ್, ಬಿ 94 ಡಿಗ್ರಿ ಫ್ಯಾರನ್ಹೀಟ್, C 38 degree Fahrenheit, D 98.4 degree Fahrenheit. ಸರಿಯಾದ ಉತ್ತರ 98.4 ಡಿಗ್ರಿ ಫ್ಯಾರನ್ಹೀಟ್. ಮುಂದಿನ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಎತ್ತರವಾದ ಶಿಖರ ಯಾವುದು? ಆಯ್ಕೆಗಳು: ಎ ಕಾಂಚನಜುಂಗ, ಬಿ ವಿಂಧ್ಯ ಪರ್ವತ, C Nilgiri, D Mount Everest. ಸರಿಯಾದ ಉತ್ತರ ಮೌಂಟ್ ಎವರೆಸ್ಟ್. ಮುಂದಿನ ಪ್ರಶ್ನೆ, ಕೃಷ್ಣದೇವರಾಯನಿಂದ ರಚಿತವಾದ ಅಮುಕ್ತಮಾಲ್ಯ ಗ್ರಂಥ ಯಾವ ಭಾಷೆಯಲ್ಲಿದೆ? ಆಯ್ಕೆಗಳು: A Kannada, B Telugu, C Tamil, D Sanskrit. ಸರಿಯಾದ ಉತ್ತರ ತೆಲುಗು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ರಾಜ್ಯ ಯಾವುದು? ಆಯ್ಕೆಗಳು: A Tamil Nadu, B Karnataka, C Gujarat, D Kerala.
ಸರಿಯಾದ ಉತ್ತರ ಕೇರಳ. ಮುಂದಿನ ಪ್ರಶ್ನೆ, ಪಂಚತಂತ್ರ ಕಥೆಗಳನ್ನು ಬರೆದವರು ಯಾರು? ಆಯ್ಕೆಗಳು: A Kalidasa, B Vishnu Sharma, C Pampa, D ತುಳಸಿದಾಸರು. ಸರಿಯಾದ ಉತ್ತರ ವಿಷ್ಣು ಶರ್ಮಾ. ಮುಂದಿನ ಪ್ರಶ್ನೆ, ಸಿಂಧೂ ನಾಗರಿಕತೆಯ ಬಂದರು ಪಟ್ಟಣ ಯಾವುದು? ಆಯ್ಕೆಗಳು: A Rupar, B Mohenjodaro, C Lothal, D Kalibangan. ಸರಿಯಾದ ಉತ್ತರ ಲೋಥಾಲ್. ಮುಂದಿನ ಪ್ರಶ್ನೆ, ಶಿವಾಜಿ ಜನಿಸಿದ ಸ್ಥಳ ಯಾವುದು? ಆಯ್ಕೆಗಳು: A Raigad, B Bundelkhand, C Shivneri Durga, D Amarkote. ಸರಿಯಾದ ಉತ್ತರ ಶಿವನೇರು ದುರ್ಗ. ಮುಂದಿನ ಪ್ರಶ್ನೆ, ನೀರಿನೊಳಗೆ ಸಾಗುವ ಹಡಗನ್ನು ಏನೆಂದು ಕರೆಯುತ್ತಾರೆ? ಆಯ್ಕೆಗಳು: A Seahawk, B yacht, C submarine, D ಹಡಗು. ಸರಿಯಾದ ಉತ್ತರ ಸಬ್ಮೆರಿನ್. ಮುಂದಿನ ಪ್ರಶ್ನೆ, ರಕ್ತ ಕೆಂಪಾಗಿರಲು ಈ ಕೆಳಗಿನ ಯಾವ ಅಂಶ ಕಾರಣವಾಗಿದೆ? ಆಯ್ಕೆಗಳು: ಎ ಪ್ಲಾಸ್ಮಾ, ಬಿ ಲವಣ, ಸಿ ಆಮ್ಲಜನಕ, ಡಿ ಹಿಮೋಗ್ಲೋಬಿನ್. ಸರಿಯಾದ ಉತ್ತರ ಹಿಮೋಗ್ಲೋಬಿನ್. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.